ತುಂಬಾ ಅದ್ಭುತವಾಗಿ ಹಾಡಿದ್ದೀರಾ. ನಿಮಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು ಸರ್.
ಸರ್, ಇಲ್ಲಿ ನೋಡಿ ಒಂದು ನಿಮಿಷ, ಒಂದೇ ನಿಮಿಷ ಮೇಡಮ್. ನೀವು ಅವರು ನಮ್ಮ ಪಿ ಬಿ ಶ್ರೀನಿವಾಸ್ ಮೇಡಮ್ ಅವರು, ಅವ್ರದ್ದು ಹಾಡು ಕೆಲವು ನೀವು ಕೇಳಿಲ್ಲ ನೀವು. ಪಿ ಬಿ ಶ್ರೀನಿವಾಸ್
ಹೌದು, ಜೂನಿಯರ್ ಪಿ ಬಿ ಶ್ರೀನಿವಾಸ್.
ಎಕ್ಸ್ಪೆಕ್ಟೇಷನ್ ಇಲ್ಲ, ನಾವು ಏನೋ ಸುಮ್ಮನೆ ಹಂಗೆ ಬಂದಿದ್ದೆ, ಬೆಳಗ್ಗೆ ನಮ್ಗೆ ಗೊತ್ತಿಲ್ಲ ಇವತ್ತು ಕಾರ್ಯಕ್ರಮ ಇದೆ ಅಂತ.
ಹಾಂ, ನಾವು ಹಾಡು ಬಂದು ವಿಡಿಯೋ ಹೇಳಿದ್ರೆ ನೀವು.
ಬನ್ನಿ ಸರ್, ನೀವು ಬನ್ನಿ.
ಹಾಂ ಬನ್ನಿ.
Thank you thank you sir.
ನಿಮ್ಮ ಹೆಸರು sir?
ನಾನು ನಾಗರಾಜ್ ಕುಲಕರ್ಣಿ ಅಂತ
ನಾಗರಾಜ್ ಕುಲಕರ್ಣಿ ಅವರು. ಇವರು ಕೂಡ ಹಾಗೆ, ಇವರು ನಾನು ಏನಂದ್ರೆ ಕರೋಕೆ ಸಿಂಗರ್ ಅಂತ ಹೇಳಿದ್ರು, ಬಟ್ ಇಲ್ಲಿ ನೋಡಿದ್ರೆ ಎಕ್ಸ್ಟ್ರಾರ್ಡಿನರಿ professional singer ಆಗಿ ಹಾಡ್ತಾ ಇದ್ದೀರಾ ಸರ್.
ಮೇಡಮ್. Thank you thank you,
ಅದೇ ಇನ್ ಮುಂದೆ ಫ್ಯೂಚರ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಹಾಡಿದ್ದೀರಾ. ನಿಮ್ಗೂ ಕೂಡ ಬಂದಿದ್ದಕ್ಕೆ ಧನ್ಯವಾದಗಳು ಸರ್, thank you.
ಧನ್ಯವಾದ.
ಇವ್ರು Hrs Prakash ಅವರು, ನಮ್ಮ ಜಲೀಲ್ ಅವ್ರನ್ನೆಲ್ಲ
ಜಮೀಲ್ ಅವರು ಬನ್ನಿ ಸರ್, ಕುವೆಂಪು ಪ್ರಕಾಶ್ ಅವರು ಸನ್ಮಾನ ಮಾಡಬೇಕು.
ಬನ್ನಿ ಅಣ್ಣ.
ಇವರು ಕೂಡ ನಮ್ಮ ಒಂದ್ ತಿಂಗಳಲ್ಲೇ ಒಂದು ಏಳೆಂಟು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಒಂದೇ ತಿಂಗಳು ಕಾರ್ಯಕ್ರಮ ಎಲ್ಲ ದೊಡ್ಡ ಬ್ಯಾಚ್ ಇದೆ ಇವಾಗ, ಎಲ್ಲ ಸಪೋರ್ಟಿಂಗ್ ಫುಲ್ಲು.
ಹಾಗೆ
ಬನ್ನಿ ಸರ್, ಹೊರಡೋಣ.
ಹಾಂ,
Hrs Prakash ಅವರು ಬನ್ನಿ. ಅವರಾದ್ಮೇಲೆ ಶಿವು.
ಎರಡು ಮಾತು ನಿಮ್ಗೆ.
ಹಾ ಆಯ್ತು, Video ಮಾಡಿ
Madam thank you.
ಆ, ಎಲ್ಲ
ವಿಡಿಯೋ ಮಾಡಿ. ಅಲ್ಲಲ್ಲ, ಇವ್ರು ಮಾತಾಡ್ತಾರೆ, ವಿಡಿಯೋ ಮಾಡಿ. ಅವ್ರೊಂದೆರಡು ಮಾತಾಡ್ತಾರೆ.
ಆ, ಎಲ್ಲರಿಗೂ ಆ, ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಹೌದಾ?
ಮತ್ತೆ ಆ, ನಮ್ಮ ದೀಪಿಕಾ ಅವರು ಆ, ಈ ತರ ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗಿಂತ ಈ ತರ ಒಳ್ಳೊಳ್ಳೆ ಸನ್ಮಾನ ಅಂತ ತುಂಬಾ ಹಿರಿಯರಿಗೆ ತುಂಬಾ ಆ, ಬೇಕಾಗಿದೆ, ಅಂದ್ರೆ ತುಂಬಾ ಡಿಸರ್ವ್ಡ್ ಪೀಪಲ್ಗೆ ಈ ತರ ಬಂದು ಈ ತರ ಆ, ಇದು ಸನ್ಮಾನ ಮಾಡುದು, ಈ ತರ ಒಂಥರ ಆ, ಪ್ರಶಸ್ತಿ ಮಾಡುದು ಅಂದ್ರೆ ಒಂಥರ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಅಂದ್ರೆ ಎಲ್ಲೋ ಇರೋರು ಒಂಥರ ಈ ತರ ಬಂದು ಅವ್ರೇನೋ ಸಾಧನೆ ಮಾಡಿರ್ತಾರೆ, ಆದ್ರೂ ಆ ಸಾಧನೆಗೆ ಗುರುತಿಸ್ಕೊಂಡು ಅವರು ಇದೆಲ್ಲ ಕರೆದು ಈ ತರ ಆರ್ಗನೈಸ್ ಆರ್ಗನೈಸ್ ಮಾಡಿ ಈ ತರ ಪ್ರಶಸ್ತಿ ಕೊಡದೆ ತುಂಬಾ ದೊಡ್ಡತನ ಅದು ಆಕ್ಚುಲಿ. ತುಂಬಾ ಅದು ತುಂಬಾ ಇನ್ನೊಬ್ರಿಗೆ ನಾವು ಸಂತೋಷ ಕೊಡೋದು, ಆನಂದ ಕೊಡೋದು ಅಂದ್ರೆ ಅದಕ್ಕಿಂತ ತುಂಬಾ ಶ್ರೇಷ್ಠವಾದ ಒಂದು ಇದು ಯಾವುದೂ ಇಲ್ಲ. ಅದಕ್ಕೆ ತುಂಬಾ ಅವ್ರಿಗೆ ತುಂಬಾ ಧನ್ಯವಾದಗಳು. ಆ, ಎಲ್ಲ ದೇವರು ಚೆನ್ನಾಗಿಟ್ಟಿರ್ಲಿ ಅಂತ ಕೋರ್ಕೊಳ್ತೀನಿ.
ಇದಕ್ಕೆ ನಮ್ಮ ರಂಜಿತ್ ಅವರು ಸಪೋರ್ಟ್ ಮಾಡಿದ್ದಾರೆ. ಹಾಗೆ Hrs Prakash ಅವರು.
ಅವ್ರ ವಿಡಿಯೋ ಬಗ್ಗೆ ಹೇಳಿ.
ನಮ್ಮ Hrs Prakash ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಎಲ್ಲೇ ಕಾರ್ಯಕ್ರಮ ಇದ್ರು ದುಡ್ಡು ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ಪಾಪ ಹಿರಿಯ ಕಲಾವಿದ್ರು ಬರ್ತಾರಲ್ಲ, ಅವ್ರ ಏಜಲ್ಲಿ ನಾವು ಹೆಂಗಿರ್ತೀವಿ ಗೊತ್ತಿಲ್ಲ, ಅವರು ಮೆಟ್ಲತ್ಕೊಂಡ್ ಬರ್ತಾರೆ. Really great.
Madam ಕೊಡಿ.
ಹಲೋ, ಎಲ್ಲರಿಗೂ ನಮಸ್ಕಾರ. ನನ್ನ ವಯಸ್ಸು ಒಂದು ಹೆಚ್ಚಲ್ಲ, ನನಗೆ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಬಂದು ಬರ್ತೀನಿ, ಬಂದೆಲ್ಲ ಮಾಡ್ಕೊಡ್ತೀನಿ. ಅದರಿಂದ ಅದರಿಂದ ಮಾಡ್ತೀನಿ, ವಿಡಿಯೋ ಮಾಡ್ಕೊಡ್ತೀನಿ. ನಂದು ಯೂಟ್ಯೂಬ್ ಚಾನಲ್ ಇದೆ, ಎಲ್ಲರೂ ಕೊಟ್ಟಿದ್ದೀನಿ. ನಿಮ್ಮದು ಬೇಕು ಅಂದ್ರೆ ಚಾನಲ್ ಲಿಂಕ್ ಎಲ್ಲರೂ ಕೊಟ್ಟಿರೋದ್ರಿಂದ ಇವಾಗ ಆಗಿರೋ ಸಾಂಗ್ಸ್ ಎಲ್ಲ ನೀವು ನೋಡ್ಬೋದು. ಕಾರ್ಯಕ್ರಮ ಪೂರ್ತಿ ಕವರ್ ಮಾಡಿದ್ದೀನಿ, ಎಲ್ಲರೂ ನೋಡ್ಕೊಳ್ಳಿ ದಯವಿಟ್ಟು. ಹ್ಞೂ
ತುಂಬ ಧನ್ಯವಾದಗಳು ಸರ್. ಯಾರು ಮಾಡೋ ಸಮಾಜ ಸೇವೆ ಮಾಡ್ತಾ ಇದ್ದೀರಾ, ಇಂಥ ಸಪೋರ್ಟ್ ಮಾಡ್ಬೇಕಷ್ಟೇ.
ಇನ್ನಿದ್ದಾರೆ ನಮ್ಮ ಜಮೀಲ್ ಸರ್ ಅವರ ಸ್ಟೂಡೆಂಟ್, ತುಂಬಾ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ. ಅವರನ್ನು ಕರಿತೀನಿ, ಅವ್ರು ಲಾಸ್ಟ್ ಫಸ್ಟ್ ಬಂದಿದ್ದಾರೆ, ಲಾಸ್ಟ್ ಕರಿತೀನಿ.
ಬನ್ನಿ, ಅವರು ಪ್ರಕಾಶ್ ಅಣ್ಣ,
ಆ, ನಮ್ಮ ಜಮೀಲ್ ಸರ್ ಅವರ ಸ್ಟೂಡೆಂಟ್ ಇವರು. ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಅಂದ್ರೆ ನನಗಂತೂ ಭಾರಿ ಇಷ್ಟ ಆಯ್ತು. ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಡಿದ್ದೀರಾ ಸರ್. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
ಕ್ಯಾಮ್ರಾ ಓಪನ್ करना. हाँ, वीडियो ना, फोटो ना, वीडियो फोटो उधर भी फोटो भी आते हैं.
ಹಾಗೆ ನಮ್ಮ ಶಿವಕುಮಾರ್ ಅವರು, ಇವ್ರು ಪಾಪ ಫಸ್ಟಿಗೆ ಬಂದ್ರು, ಪಾಪ ಲಾಸ್ಟಿಗೆ ಸನ್ಮಾನ. ಆದ್ರೂ ನಂಗೆ ನಮ್ಮ ಆಪರೇಟಿವ್ ಲೇಟ್ ಬರೋದಾದ್ರೂ ಕೂಡ ಬನ್ನಿ, ಆ, ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಇವ್ರಿಗೆ ಒಳ್ಳೆ ಫ್ಯೂಚರ್ ಇದೆ ನಿಜವಾಗ್ಲು, ನನ್ಗಂತೂ ಮನ್ಸಿಗೆ ಅನ್ಸಿದೆ. ಹೆಲ್ಪಿಂಗ್ ನೇಚರ್ ತುಂಬಾ ಇದೆ ಇವ್ರಿಗೆ, ದೇವ್ರು ಒಳ್ಳೇದ್ ಮಾಡ್ಲಿ.
ಅವರು ತುಂಬಾ ಎಂಜಾಯ್ ಮಾಡ್ತಾರೆ, ನಮಗೂ ಒಂಥರ ಖುಷಿ.
ನಿಜವಾಗ್ಲು ಅವ್ರು ಹಾಡು ಹಾಗೆ ಸಿಕ್ಕಾಪಟ್ಟೆ ಕ್ಯೂಟ್ ಕ್ಯೂಟ್ ಆಗಿ ಮಕ್ಕಳ ತರ ಆಡ್ತಾರೆ.
ಆಸ್ಟ್ರೇಲಿಯಾದ ಕನ್ನಡ ಖುಷಿ ಆಗ್ತದೆ.
ಹೌದೌದು, ಮಾಡಿದ್ದು ಮಾಡಿದ್ದು ಆಸ್ಟ್ರೇಲಿಯಾ, ಅಮೇರಿಕಾ, ಲಂಡನ್ನು ಎಲ್ಲ.
ಮೇಡಮ್, ಒಂದೆರಡು ಮಾತಾಡ್ಬೋದು?
ಹಾಡಿ ಹಾಡಿ ಬನ್ನಿ ಬನ್ನಿ.
ಹಾಂ, ಹೇಳ್ತೀನಿ.
ತಗೊಳ್ಳಿ, ಆಗಿದೆ, ಆಫ್ ಮಾಡಿ ತೆಗೆದಿದ್ದೀನಿ.
ಈ ಒಂದು ವೇದಿಕೆಗೆ ಮೇಲೆ ಕರೆದ್ಬಿಟ್ಟು ಸನ್ಮಾನ ಮಾಡಿ.